ಒಮ್ಮೆ ಸತ್ಯವನ್ನು ಸ್ವೀಕರಿಸಿದ ಒಬ್ಬ ಸಹೋದರ ಚೀಯೋನಿನ ಸುಗಂಧವನ್ನು ಹಂಚಿಕೊಂಡರು.
언젠가 진리를 받으신 형제님 한 분이 시온의 향기를 한번 올렸던 적이 있습니다. 처음에 이제 길에서 하나님의 복음의 말씀을 전하는 내용을 들었습니다.
ಮೊದಲಿಗೆ ಸದಸ್ಯರು ಬೀದಿಯಲ್ಲಿ ದೇವರ ವಾಕ್ಯಗಳನ್ನು ಬೋಧಿಸುವುದನ್ನು ಅವರು ಕೇಳಿದರು.
어머니 하나님에 대한 진리와 또 유월절에 대한 진리와 또 여러 가지 이제 새 언약에 대한 진리의 말씀을 한마디 한마디 들었던 것이 마음을 조금 조금씩 변화를 시키고 결국 시온 안으로 돌아올 수 있는 결과를 하나님께서 보여주셨다는 것입니다.
ತಾಯಿ ದೇವರು, ಪಸ್ಕ ಹಬ್ಬ ಮತ್ತು ಹೊಸ ಒಡಂಬಡಿಕೆಯ ಸತ್ಯಗಳ ಕುರಿತ ಎಲ್ಲಾ ಸತ್ಯದ ವಾಕ್ಯಗಳನ್ನು ಕೇಳಿದ ಅವರ ಹೃದಯವು ಸ್ವಲ್ಪ ಮಟ್ಟಿಗೆ ಬದಲಾಯಿತು. ಕೊನೆಯಲ್ಲಿ ದೇವರು ಅವರಿಗೆ ಚೀಯೋನಿಗೆ ಹಿಂದಿರುಗಲು ಫಲಿತಾಂಶವನ್ನು ನೀಡಿದರು. ಆದ್ದರಿಂದ ನಾವು ಮಾಡುವ ಎಲ್ಲದರಲ್ಲೂ ದೇವರು ನಮಗೆ ಮಾರ್ಗದರ್ಶನ ನೀಡುತ್ತಾರೆ ಮತ್ತು ಮುನ್ನಡೆಸುತ್ತಾರೆ ಎಂದು ನಾವು ನಂಬಬೇಕು.
그러니까 우리가 많은 모든 일들은 하나님께서 다 이끌어 주시고 인도하신 것이다.
ಅಂತಹ ನಂಬಿಕೆಯೊಂದಿಗೆ ನಾವು ಎಲ್ಲವನ್ನೂ ಕೈಗೊಳ್ಳಬೇಕು.
믿고 진행을 하셔야 되겠습니다. 하나님께서 성경 육십육 권을 통해서 우리에게 보여주신 수많은 기적들, 우리는 기적이라고 하지만 하나님께서는 믿음 가운데서 다 가능할 수 있는 내용으로서 우리에게 보여주셨습니다.
ಸತ್ಯವೇದದ ಅರವತ್ತಾರು ಪುಸ್ತಕಗಳ ಮೂಲಕ ದೇವರು ನಮಗೆ ಲೆಕ್ಕವಿಲ್ಲದಷ್ಟು ಅದ್ಭುತಗಳನ್ನು ತೋರಿಸಿದ್ದಾರೆ. ನಾವು ಅವುಗಳನ್ನು ಅದ್ಭುತಗಳೆಂದು ಕರೆಯುತ್ತೇವೆ, ಆದರೆ ಸತ್ಯವೇದದ ಮೂಲಕ ನಮಗೆ ನಂಬಿಕೆಯಿರುವಾಗ ನಾವು ಎಲ್ಲವನ್ನೂ ಮಾಡಬಹುದು ಎಂದು ದೇವರು ನಮಗೆ ತೋರಿಸಿದರು.
그래서 두 소경에 대해서도 내가 너희 눈을 밝게 해줄 것이라는 사실에 대해서 믿을 수 있겠느냐고 하니까 주여 믿습니다.
ಇಬ್ಬರು ಕುರುಡರ ವಿಷಯದಲ್ಲಿ ಅವರು ತಮ್ಮ ಕಣ್ಣುಗಳನ್ನು ತೆರೆಯಬಹುದೆಂದು ಅವರು ನಂಬುತ್ತಾರೆಯೇ ಎಂದು ಯೇಸು ಕೇಳಿದರು. ಅವರು ಉತ್ತರವಾಗಿ, ಹೌದು, ಸ್ವಾಮಿ ಎಂದು ಹೇಳಿದರು. ಆಗ ಅವರು, ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಹೇಳಿದರು.
그렇다면 네 믿음대로 되라.
ಅವರು ಮನುಷ್ಯ, ಅವರು ಇದನ್ನು ನಿಜವಾಗಿಯೂ ಮಾಡಬಹುದೇ ಎಂದು ಯೋಚಿಸುತ್ತಾ ಅವರಿಗೆ ಅನುಮಾನಗಳಿದ್ದರೆ ಅಥವಾ ಚಿಂತಿಸುತ್ತಿದ್ದರೆ ಈ ರೀತಿಯ ಕೆಲಸ ಎಂದಿಗೂ ನಡೆಯುತ್ತಿರಲಿಲ್ಲ.
만약에 이 소경들이 의심을 하거나 그래도 사람인데 이 과연 될까? 라는 내용이 조금이라도 있었더라고 한다면 이 같은 역사는 절대 일어날 수가 없습니다. 현대 과학으로 얘기한다면 이건 공상이다.
ಆಧುನಿಕ ವಿಜ್ಞಾನದಲ್ಲಿ ಇದೊಂದು ಕಲ್ಪನೆ, ಇದನ್ನು ನಮ್ಮ ಕಲ್ಪನೆಯ ಮೂಲಕ ಮಾತ್ರ ಸಾಧಿಸಬಹುದು.
상상 속에 있을 일이지 이게 과연 이루어질까?
ಇದು ಎಂದಾದರೂ ಸಂಭವಿಸುತ್ತದೆಯೇ ಎಂದು ಸಂದೇಹಪಡುವವರು ಅನೇಕರಿರಬಹುದು.
이렇게 이제 그 회의적인 얘기를 하는 많은 그 사람들도 있을 것입니다. 그러나 믿음의 세계 안에서는 야, 이거 기적이다 하는 일들이 수없이 매일같이 지금 일어나고 있습니다.
ಎಷ್ಟಾದರೂ ನಂಬಿಕೆಯ ಲೋಕದಲ್ಲಿ ಲೆಕ್ಕವಿಲ್ಲದಷ್ಟು ಅದ್ಭುತಗಳು ಪ್ರತಿದಿನ ಸಂಭವಿಸುತ್ತಿವೆ. ದೇವರು ನೀವು ನಂಬಿದಂತೆ ನಿಮಗೆ ಆಗಲಿ ಎಂದು ಹೇಳಿದರು.
내 믿음대로 되라고 하신 이 말씀, 여러분 다른 것도 물론 기억을 잘 하셔야 되겠습니다만 이 말씀은 특별히 좀 기억을 많이 하시는 가운데 우리가 전도를 하든 기도를 하든 우리 신앙의 어떤 길을 걸어가더라도 반드시 이대로 되기 때문에 좋은 믿음, 좋은 어떤 결과가 있다는 사실을 믿고서 믿음의 길을 또 걸어갈 수 있는 여러분과 제가 되었으면 합니다.
ಸದಸ್ಯರೇ, ನಾವು ಎಲ್ಲವನ್ನೂ ಚೆನ್ನಾಗಿ ನೆನಪಿಟ್ಟುಕೊಳ್ಳಬೇಕು, ಆದರೆ ನಾವು ಇದನ್ನು ವಿಶೇಷವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಾವು ಯಾವುದೇ ರೀತಿಯ ನಂಬಿಕೆಯ ಮಾರ್ಗದಲ್ಲಿ ನಡೆದರೂ, ನಾವು ಬೋಧಿಸಿದರೂ ಅಥವಾ ಪ್ರಾರ್ಥಿಸಿದರೂ ಎಲ್ಲವೂ ನಮ್ಮ ನಂಬಿಕೆಯ ಪ್ರಕಾರ ನಡೆಯುತ್ತದೆ. ಒಳ್ಳೆಯ ನಂಬಿಕೆಯೊಂದಿಗೆ ಒಳ್ಳೆಯ ಫಲಿತಾಂಶ ದೊರೆಯುತ್ತದೆ ಎಂಬ ನಿಜ ಸಂಗತಿಯನ್ನು ನಂಬುತ್ತಾ ನಂಬಿಕೆಯ ಹಾದಿಯಲ್ಲಿ ನಡೆಯೋಣ. ಮತ್ತಾಯನು ಅಧ್ಯಾಯ ಒಂಬತ್ತು ವಚನ ಹದಿನೆಂಟನ್ನು ಓದೋಣ.
우리 마태복음 구 장 십팔 절입니다.
ಹೀಗೆ ಆತನು ಅವರೊಂದಿಗೆ ಮಾತಾಡುತ್ತಿರುವಾಗ ಒಬ್ಬ ಅಧಿಕಾರಿ ಬಂದು ಆತನಿಗೆ ಅಡ್ಡಬಿದ್ದು, ನನ್ನ ಮಗಳು ಈಗಲೇ ತೀರಿಹೋದಳು, ಆದಾಗ್ಯೂ ನೀನು ಬಂದು ಆಕೆಯ ಮೇಲೆ ಕೈ ಇಟ್ಟರೆ ಬದುಕುವಳು ಎಂದು ಬೇಡಿಕೊಳ್ಳಲು ಯೇಸು ಎದ್ದು ತನ್ನ ಶಿಷ್ಯರನ್ನು ಕರಕೊಂಡು ಅವನ ಹಿಂದೆ ಹೋದನು.
예수께서 이 말씀을 하실 때에 한 직원이 와서 절하고 가로되 내 딸이 당장 죽었사오나 오셔서 그 몸에 손을 얹어소서 그러면 살겠나이다 하니 예수께서 일어나 따라가시매 제자들도 따라가더니 열두 해를 혈루병으로 앓은 여자가 예수의 뒤로 와서 그 겉옷가를 만지니 이는 제 마음에 그 겉옷만 만져도 구원을 받겠다 합니다.
ಅಷ್ಟರಲ್ಲಿ ಹನ್ನೆರಡು ವರ್ಷದಿಂದ ರಕ್ತ ಕುಸುಮ ರೋಗವಿದ್ದ ಒಬ್ಬ ಹೆಂಗಸು, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹಿಂದಿನಿಂದ ಬಂದು ಆತನ ಉಡುಪಿನ ಗೊಂಡೆಯನ್ನು ಮುಟ್ಟಿದಳು. ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ಏನು ಮಾಡಿತು, ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು.
예수께서 돌이켜 그를 보시며 가라사대 딸아 안심하라. 네 믿음이 어떻게 했다고요? 너를 구원하였다 하시니.
여자가 그 씨로 구원을 받으니라 했습니다.
ನಾವು ಎಲ್ಲವನ್ನೂ ನಂಬಿಕೆಯಿಂದ ಮಾಡಬೇಕು.
모든 일을 할 때 믿음으로 하는 것.
ಇಬ್ಬರು ಕುರುಡರಿಗೂ ನಂಬಿಕೆ ಇತ್ತು.
두 소경도 믿음으로. 어떤 놀라운 기적의 결과가 뒤에 일어났다 일어나지 않았다 그것이 문제가 아니고, 우리 하나님께서 성경을 통해서 우리 자녀들에게 일깨우시고자 하는 것은 모든 일을 행할 때 믿음으로 하라는 것입니다.
ವಿಸ್ಮಯಕಾರಿ ಅದ್ಭುತವು ಸಂಭವಿಸಿದೆಯೋ ಇಲ್ಲವೋ ಎಂಬುದು ಮುಖ್ಯವಲ್ಲ. ಸತ್ಯವೇದದ ಮೂಲಕ ದೇವರು ತನ್ನ ಮಕ್ಕಳು ಏನನ್ನಾದರೂ ಮಾಡಿದಾಗ ನಂಬಿಕೆಯನ್ನು ಹೊಂದುವಂತೆ ಅವರನ್ನು ಎಚ್ಚರಗೊಳಿಸಲು ಬಯಸುತ್ತಾರೆ.
믿음을 갖고서 할 때에는 반드시 그 믿음대로 결과가 있을 것이라.
ನಾವು ನಂಬಿಕೆಯನ್ನು ಹೊಂದಿರುವಾಗ ನಮ್ಮ ನಂಬಿಕೆಗೆ ಅನುಗುಣವಾಗಿ ಫಲಿತಾಂಶಗಳು ಖಂಡಿತವಾಗಿಯೂ ಇರುತ್ತವೆ. ಹನ್ನೆರಡು ವರ್ಷಗಳಿಂದ ರಕ್ತ ಕುಸುಮಕ್ಕೆ ಒಳಗಾದ ಹೆಂಗಸು ಮತ್ತು ಇಬ್ಬರು ಕುರುಡರು ಎಂಬ ನಂಬಿಕೆಯುಳ್ಳವರಿಗೆ ಎಲ್ಲವೂ ಸಾಧ್ಯವಾಗುವಂತೆ ದೇವರು ಮಾರ್ಗವನ್ನು ತೆರೆದರು.
열두 해를 혈루증으로 앓았던 그 여인, 또 두 소경들, 하나님께서 믿음을 가진 사람들에게 전부 가능할 수 있도록 길을 열어놓으셨습니다. 우리가 하늘나라에서 하나님에 대한 말씀을 어기고 쫓겨나왔기 때문에 이 지상에서 절대적인 하나님의 말씀을 우리가 믿는 믿음을 갖고서 천국으로 돌아가야 되겠습니다.
ನಾವು ದೇವರ ವಾಕ್ಯಗಳಿಗೆ ಅವಿಧೇಯರಾಗಿ ಪರಲೋಕದಿಂದ ದೊಬ್ಬಲ್ಪಟ್ಟದ್ದರಿಂದ ನಾವು ಈ ಭೂಮಿಯಲ್ಲಿ ದೇವರ ವಾಕ್ಯಗಳಲ್ಲಿ ಸಂಪೂರ್ಣ ನಂಬಿಕೆಯನ್ನು ಹೊಂದಬೇಕು ಮತ್ತು ಪರಲೋಕರಾಜ್ಯಕ್ಕೆ ಹಿಂತಿರುಗಬೇಕು. ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
마치도록 하겠습니다.
ಧನ್ಯವಾದಗಳು.
감사합니다.